ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಧನ್ಯವಾದದ ಟಿಪ್ಪಣಿಯನ್ನು ಬರೆಯಿರಿ. ಗ್ರ್ಯಾಟಿಟ್ಯೂಡ್ ಲಿಸ್ಟನ್ನು ಬರಿಬೇಕು ಅಂತ ಹೇಳ್ತಿದ್ದಾರೆ. ಗ್ರ್ಯಾಟಿಟ್ಯೂಡ್ ಅನ್ನೋದ್ರ ಬಗ್ಗೆ ನಾವು ಜನವರಿ ಒಂದನೇ ತಾರೀಕಿಂದ ಸ್ಟಾರ್ಟ್ ಆದಂಥ ಅಂಚೆಗೆ ಹೋಗದ ಪತ್ರ ಪುಸ್ತಕದಿಂದ ಹಿಡಿದು ಆಸೆ ಪಡು ಸಾಧಿಸು ಪುಸ್ತಕದಲ್ಲಾಗಿರ್ಬೋದು, ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಲ್ಲಾಗಿರ್ಬೋದು, ಕಾಮನ್ ಆಗಿ ರಿಪೀಟ್ ಆಗಿ ಬರ್ತಾ ಇರುವಂಥದ್ದು ಗ್ರ್ಯಾಟಿಟ್ಯೂಡ್. ಅದರ ಅರ್ಥ ದೊಡ್ಡ ದೊಡ್ಡ ಮಹಾನ್ ಲೀಡರ್ಸ್ ಅಥವಾ ಮೆಂಟರ್ಸ್, ಸ್ಪಿರಿಚುವಲ್ ಮಾಸ್ಟರ್ಸ್ಗಳೆಲ್ಲರೂ ಹೇಳಿರುವಂಥ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ಅಂತ ನಮಗೆ ಅರ್ಥ ಆಗುತ್ತೆ ಅಲ್ವಾ? ಸಾಮಾನ್ಯವಾಗಿ ಗ್ರ್ಯಾಟಿಟ್ಯೂಡ್ ಅನ್ನೋ ಪದ ಸಾಮಾನ್ಯ ಜನಗಳಿಗೆ ಅರ್ಥ ಆಗಲ್ಲ. ಇದು ತುಂಬ ಇಂಪಾರ್ಟೆಂಟ್. ಗ್ರ್ಯಾಟಿಟ್ಯೂಡ್ ಅನ್ನೋದು ನಮ್ಮ ಏನು ಹೇಳ್ತಾರೆ, ಎಲ್ಲರಿಗೂ ಕೊಡೋಕ್ಕೂ ಆಗಲ್ಲ ಅಂತಲೇ ಹೇಳ್ತಾರೆ. ಓಕೆ, ಸೊ ಧನ್ಯವಾದದ ಬಗ್ಗೆ ನಾವು ಟಿಪ್ಪಣಿ ಬರಿಬೇಕು ಅಂತ. ಸುಲಭವಾಗಿ ಮಾಡುವಂಥದ್ದು, ಆದರೆ ಸುಲಭವಾಗಿ ಮಾಡೋಕ್ಕಾಗದೇ ಇರುವಂಥದ್ದು ಧನ್ಯವಾದನ ಹೇಳೋದಂತೆ. ಒಬ್ಬರಿಗೆ thank you ಹೇಳೋದು ಎಷ್ಟು ಸುಲಭನೋ, ಒಬ್ಬರಿಗೆ thank you ಹೇಳೋದು ಅಷ್ಟೇ ಕಷ್ಟ ಅಂತ. ನಮಗೆ thank you ಹೇಳೋಕ್ಕೆ ಯಾಕಾಗ್ತಾ ಇಲ್ಲ? ನಮ್ಮ ಬದುಕಿನ ಗತಿ ವೇಗ ಹೆಚ್ಚಿದಂತೆ ನನಗೆ ಯಾರೆಲ್ಲ ಸಹಾಯ ಮಾಡಿದ್ದಾರೆ ಅನ್ನೋದನ್ನೇ ನಾವು ಮರ್ತು ಬಿಡ್ತೀವಿ. ಸರಳವಾಗಿ ಹೇಳಬೇಕಾಗಿರುವಂತಹ ಕೆಲಸ ಧನ್ಯವಾದ, ಆದರೆ ಅದನ್ನು ಬಿಟ್ಟು ನಾವು ಮುಂದೆ ಹೋಗ್ತಾ ಇರ್ತೀವಿ. ಎಲ್ಲ ಇದುವರೆಗೂ ನಾವೇನೆಲ್ಲ ಪಡ್ಕೊಂಡಿದ್ದೀವಿ, ನಮ್ಮ ಹಿಂದೆ ಏನೆಲ್ಲ ಕಳೆದು ಹೋಗಿದೆ, ಅದು ಎಲ್ಲದಕ್ಕೂ ಎಷ್ಟೋ ಜನರ ಸಹಕಾರ, ಎಷ್ಟೋ ವಸ್ತುಗಳ ಸಹಕಾರ ಇರುತ್ತೆ. ಆದರೆ ಅದನ್ನು ನಾವು ಗಮನಿಸಲ್ಲ, ಯಾಕಂದರೆ ನಮ್ಮ ಲೈಫ್ ತುಂಬ ಸ್ಪೀಡಾಗಿದೆ. ಆದರೆ ಧನ್ಯವಾದಗಳಿಗೋಸ್ಕರ ಸ್ವಲ್ಪ ಬ್ರೇಕ್ ಹಾಕಿ ನಿಮ್ಮ ಲೈಫಲ್ಲಿ thank you ಹೇಳಿ ಅಂತ ಹೇಳ್ತಾ ಇದ್ದಾರೆ. ಇವ್ರು ಏನು ಹೇಳ್ತಿದ್ದಾರೆ, ನಾನು ಟ್ರೈನಿಂಗ್ಸ್ಗಳನ್ನು ಮಾಡಿ ಬರ್ತೀನಲ್ವಾ, ಕ್ಲಾಸಸ್ಗಳನ್ನೆಲ್ಲ ಕೊಟ್ಟು ಬರ್ತೀನಲ್ವಾ, ನನಗೆ ತುಂಬ ಇಷ್ಟ ಆಗುವಂಥದ್ದು ಏನಂದರೆ ಅವ್ರ ಜೀವನದಲ್ಲಿ ಪರಿವರ್ತನೆಯಾಗಿ ನನ್ನ ಜೀವನದಲ್ಲಿ ನಿಮ್ಮ ಸೆಷನ್ಸಿಂದ ನೀವು ಕೊಟ್ಟಿರೋ ಜ್ಞಾನದಿಂದ ಪರಿವರ್ತನೆ ಆಯಿತು ಅಂತ ಹೇಳ್ತಾ ಒಂದು thank you ಹೇಳ್ತಾರಲ್ವಾ, ಅದು ನನಗೆ ಬಹಳ ಇಷ್ಟ, ಅದು ನನಗೆ ತುಂಬ ಪ್ರೀತಿ ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಗಂಡ ಹೆಂಡತಿ ಹೊಂದ್ಕೊಂಡಿರುವಂಥದ್ದು, ಬಿಸ್ನೆಸ್ ಗ್ರೋತ್ ಆಗಿರುವಂಥದ್ದು, ಈ ರೀತಿ ಅವರ ಸಂಗತಿಗಳನ್ನು ಹೇಳೋದ್ರ ಮೂಲಕ ಅವ್ರ ಜೀವನದಲ್ಲಾದ ಬದಲಾವಣೆಗಳನ್ನು ಏನು ಅವರು ಹೇಳ್ಕೊಂಡು ಅದಕ್ಕೆ thanks ಹೇಳ್ತಾರಲ್ವ, ಅದು ನನಗೆ ತುಂಬಾ ಖುಷಿ ಕೊಟ್ಟು ಇನ್ನೂ ಹೆಚ್ಚು ಕೆಲಸಗಳನ್ನು ಮಾಡೋದಕ್ಕೆ ಪ್ರೇರೇಪಣೆ ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಧನ್ಯವಾದಗಳನ್ನು ಹೇಳಿಸ್ಕೊಳ್ಳೋದು ನಮಗೆಷ್ಟು ಸಂತೋಷ ಕೊಡುತ್ತಲ್ವ. ನಮ್ಗೆ ಯಾರಾದರೂ thank you ಹೇಳಿದ್ರೆ ಎಷ್ಟು ಖುಷಿ ಆಗತ್ತಲ್ವ. ನಾವು ಯಾರಿಗಾದ್ರೂ ಏನಾದರೂ ಒಂಚೂರು ಸಹಾಯ ಮಾಡಿದ್ರೇ ನಮ್ಗೆ ಅಷ್ಟು ಖುಷಿ ಆಗುತ್ತೆ. ಇನ್ನು ಸಹಾಯ ಮಾಡಿ ಅವ್ರು ನಮ್ಮನ್ನು ಹೊಗಳಿ thanks ಹೇಳಿದ್ರೆ ಎಷ್ಟು ಖುಷಿ ಆಗುತ್ತೆ. ಅಂದಮೇಲೆ ನಾವು ಕೂಡ ಆ ಧನ್ಯವಾದಗಳನ್ನು ನಮ್ಮ ಜೀವನದಲ್ಲಿ ನಮಗೋಸ್ಕರ ಏನೆಲ್ಲ ಮಾಡಿರ್ತಾರೆ, ಎಷ್ಟೊಂದೆಲ್ಲ ಆಗಿರುತ್ತೆ, ಅವ್ರಿಗೆ ಹೇಳೋದು ಕೂಡ ನಮ್ಮ ಕರ್ತವ್ಯ ಅಲ್ವಾ. ಅವರಿಗೆ thanks ಹೇಳೋದು, thank you ಕೊಡೋದು ನಮ್ಮ ವ್ಯಕ್ತಿತ್ವವನ್ನು ತೋರಿಸುತ್ತೆ.
ಇಲ್ಲಿ ಅವ್ರೇನು ಹೇಳ್ತಾರೆ, ಪತ್ರ ನಾನು ಒಂದು ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನನ್ನ ಏನು ಒತ್ತಡದ ಒಂದು ಟೈಮು ಅಂದರೆ ತುಂಬಾ ಟೈಮ್ಗಳು ಸಿಕ್ಕಾಪಟ್ಟೆ ಸ್ಲಾಟ್ಸ್ಗಳಿರುತ್ತೆ ನಂದು ಟ್ರೈನಿಂಗ್ಸ್ಗಳು, ಅದೆಲ್ಲದ್ರ ಮಧ್ಯ ಕೂಡ ನಾನು ಸಮಯ ಕೊಡುವಂಥ ಒಂದು ವಿಷಯ ಅಂದರೆ ಗ್ರ್ಯಾಟಿಟ್ಯೂಡ್ ಲೆಟರ್ ಅಂತ. ಗ್ರ್ಯಾಟಿಟ್ಯೂಡ್ನ ಹೇಳೋದಕ್ಕೆ ಬರೆಯೋದಕ್ಕೆ ನಾನು ಟೈಮ್ ತೊಗೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ ರಾಬಿನ್ ಶರ್ಮಾ ಅವರು. ಅಂದರೆ ಇವ್ರು ಎಲ್ಲೆಲ್ಲಿ ನಾನು thanks ಹೇಳ್ತೀನಿ, ಪ್ರತಿದಿನ ನಾನು ವ್ಯವಹಾರ ಮಾಡುವಂಥ ಕಡೆ ಆಗಿರ್ಬೋದು, ನನಗೆ ನನ್ನ ಜೊತೆ ಸಹಕಾರ ಮಾಡ್ತಾ ಇರೋ ಜನಗಳಾಗಿರ್ಬೋದು, ನನಗೆ ಕೆಲಸ ಕೊಡೋ ಅಂತಹ ಏನು ಕಂಪನಿಗಳಾಗಿರ್ಬೋದು, ಜನಗಳಾಗಿರ್ಬೋದು, ನನ್ನ ಮಾತನ್ನು ನನ್ನ ಕಾರ್ಯಕ್ರಮಗಳನ್ನು ಕೇಳುವಂಥ ಜನಗಳಾಗಿರ್ಬೋದು, ವೈಯಕ್ತಿಕವಾಗಿ ನನ್ನ ವರ್ಕ್ಶಾಪ್ ಅಟೆಂಡ್ ಮಾಡೋಕ್ಕೆ ಬರೋರಾಗಿರ್ಬೋದು, ಅಥವಾ ಮಾಧ್ಯಮದಲ್ಲಿ ನನ್ನನ್ನು ಮಾತಾಡೋಕ್ಕೆ ಕರೆಯೋರಾಗಿರ್ಬೋದು, ಹೊಸ ಅವಕಾಶಗಳನ್ನು ಕೊಡುವಂತಹ ದೊಡ್ಡ ದೊಡ್ಡ ಕಂಪ್ನಿಗಳು, ಬಿಸ್ನೆಸ್ ಕಂಪ್ನಿಗಳಾಗಿರ್ಬೋದು, ಎಲ್ ನನ್ನ ಜೊತೆ ಏನು ಟ್ರಾವೆಲ್ ಮಾಡುವಂಥ ಕೋ ಟ್ರಾವೆಲರ್ ಆಗಿರ್ಬೋದು, ಎಲ್ರಿಗೂ ಕೂಡ ನಾನು ಪ್ರಾಮಾಣಿಕವಾಗಿ ಗ್ರ್ಯಾಟಿಟ್ಯೂಡ್ನ ಹೇಳೋದಕ್ಕೆ, ಗ್ರ್ಯಾಟಿಟ್ಯೂಡ್ನ ಬರೆಯೋದಕ್ಕೆ ನಾನು ಟೈಮ್ನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ನನ್ನ ಜೀವನದಲ್ಲಿ ನನ್ನ ಹೃದಯವನ್ನು ಏನು ಮಾನವೀಯತೆ ಕಡೆಗೆ ಕರ್ಕೊಂಡೋಗುತ್ತೆ, ನನಗೆ ಕರುಣೆ ಅನ್ನೋ ಒಂದು ಅಂಶ ನನ್ನೊಳಗಡೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಗ್ರ್ಯಾಟಿಟ್ಯೂಡ್ ಕೊಡೋದ್ರಿಂದ, ಧನ್ಯವಾದಗಳನ್ನು ಹೇಳೋದ್ರಿಂದ ಸಂಬಂಧಗಳು ಗಟ್ಟಿಯಾಗತ್ತೆ, ಸಂಬಂಧಗಳು ರೂಪುಗೊಳ್ಳುತ್ತೆ, ದೃಢಗೊಳ್ಳುತ್ತೆ, ನಮ್ಮೊಳಗಡೆ ಒಂದು ಶಕ್ತಿ ಬರುತ್ತೆ ಗ್ರ್ಯಾಟಿಟ್ಯೂಡ್ ಹೇಳೋದ್ರಿಂದ. ಆ್ಯಂಡ್ ನಮ್ಮ ಏನು ನಮ್ಮ ವಿಷಯಗಳು, ನಾವು ಮಾಡುವಂಥ ಕೆಲಸಗಳಿಗೆ ನಮಗೇನೆ ಸಾಕಷ್ಟು ಕ್ಲಾರಿಟಿ ಸಿಗುತ್ತೆ. ಗ್ರ್ಯಾಟಿಟ್ಯೂಡಿಂದ ಇದೆಲ್ಲ ಸಾಧ್ಯನಾ? ಹೌದು. ಆ್ಯಂಡ್ ನಿಜವಾಗ್ಲೂ ಗ್ರ್ಯಾಟಿಟ್ಯೂಡ್ ಯಾರು ಜಾಸ್ತಿ ಹೇಳ್ತಾರೆ ಅವ್ರಿಗೆ ಈಗೋ ಕಡಿಮೆ ಆಗುತ್ತೆ. ಯಾಕೆ ಅಂದರೆ ನಾನು ಮಾಡಿದೆ, ನಾನು ಮಾಡಿದ್ದಕ್ಕೆ ಅದಾಯಿತು, ನಂದು ಬಂತು, ಆ ನನ್ನ ನನ್ನ ನಂದೇ ನಾನೇ ಅನ್ನೋದಿದೆಯಲ್ಲ, ಗ್ರ್ಯಾಟಿಟ್ಯೂಡ್ ಹೇಳ್ದಾಗ ಗೊತ್ತಾಗುತ್ತೆ ನಾನು ಮಾಡೋದಕ್ಕೆ ಅವ್ರ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಮಾಡಿದ್ದು ಅಂತ. ಸೊ ಆವಾಗ ಆ ಗ್ರ್ಯಾಟಿಟ್ಯೂಡ್ನ ಕೊಡೋದ್ರ ಮೂಲಕ ನಾನು ನಂದು ಅನ್ನೋ ಅಹಂನ ನಾನು ಕಿಲ್ ಮಾಡ್ಬೋದು. ಹಾಗಾಗಿ ಗ್ರ್ಯಾಟಿಟ್ಯೂಡ್ ಬಹಳ ಇಂಪಾರ್ಟೆಂಟು. ವಾರದಲ್ಲಿ ಒಂದು ದಿನ ನಾನು ಗ್ರ್ಯಾಟಿಟ್ಯೂಡ್ನ ಬರಿತೀನಿ. ಅಂಗಡಿಗಳಿಗೆ ಹೋದರೆ ಅಲ್ಲಿ ಏನು ನಾನು ಪ್ರತಿನಿತ್ಯ ಅಂಗಡಿಯಲ್ಲಿ ಏನು ತೊಗೊಂಬರ್ತೀನಿ ಆ ಅಂಗಡಿಯವ್ರಿಗೆ ನಾನು ಲೆಟರ್ನ ಬರಿತೀನಿ ಅಂತ ಹೇಳ್ತಿದ್ದಾರೆ. ಸೊ ನೀವು ಏನು ಮಾಡ್ಬೋದು ಅಂದರೆ ಖಾಲಿ ಧನ್ಯವಾದ ಕಾರ್ಡ್ಗಳನ್ನು ತೊಗೊಳ್ಳಿ, thank you card ಬರುತ್ತೆ, ತೊಗೊಂಡು ನಿಮ್ಮ ಮನಸ್ಸಿಗೆ ಏನು ಬರುತ್ತೆ ಅವ್ರಿಗೆ thanks ಹೇಳೋದಕ್ಕೆ ಬರೆದುಬಿಟ್ಟು ಕೊಡಿ. ಅದು ತುಂಬಾ ಒಂದು, ನೀವು ಏನು ಎಷ್ಟೇ ದೊಡ್ಡ ಗಿಫ್ಟ್ ಕೊಟ್ಟರೂ ಕೂಡ thank ಯುಗಿಂತ ದೊಡ್ಡ ಗಿಫ್ಟು ಇಲ್ಲ. ಹಾಗಾಗಿ ಅದನ್ನು ಕೊಡಿ. ನೀವು ನೀವು ವ್ಯವಹರಿಸೋ ಅಂತಹ ಎಲ್ಲ ಜನರುಗಳ ಜೊತೆಗೂ ನೀವು ಎಲ್ಲೆಲ್ಲಿ ಹೋಗ್ತೀರಾ ಅಲ್ಲೆಲ್ಲ thank you ಕಾರ್ಡ್ಗಳನ್ನು ನಿಮ್ಮ ಜೊತೇಲಿ ಇಟ್ಕೊಂಡಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಧನ್ಯವಾದಗಳನ್ನು ನಾವು ಲಿಸ್ಟ್ ಮಾಡಬೇಕು. ನಮ್ಮ ಲೈಫಲ್ಲಿ ಎಷ್ಟು ಜನ ನಮ್ಮ ಹಿಂದೆ ಏನು ಕಾಣಿಸ್ದೆ, ನಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ಹೆಲ್ಪ್ ಮಾಡಿರೋರು, ಸಪೋರ್ಟ್ ಮಾಡಿರೋರು ಎಷ್ಟು ಜನ ಇರ್ತಾರೆ ಅಲ್ವಾ.
ಸೊ ಅದನ್ನೆಲ್ಲ ಮರ್ತುಬಿಟ್ಟು ತಪ್ಪನ್ನು ಮಾತ್ರ ನೋಡಿಕೊಂಡು ನಾವು ಅವ್ರನ್ನ ದೂರಿ ದೂಷಿಸ್ಬಿಟ್ಟು ಬಿಟ್ಟು ಹೋಗ್ಬಿಡ್ತೀವಿ. ಬಟ್ ಅವರ ಅವರಿಂದ ನಮಗೆಷ್ಟು ಕಲ್ತಿರ್ತೀವಿ, ಅವ್ರಿಗೆ ಅವರಿಂದ ನಮಗೇನೆಲ್ಲ ಸಿಕ್ಕಿರುತ್ತೆ ಅದನ್ನೆಲ್ಲ ನಾವು ಮರ್ತೇ ಹೋಗ್ತೀವಿ. ಹಾಗಾಗಿ ನಾನು ನಂದು ಅನ್ನೋ ಅಹಂ ಬರಬಾರ್ದು ಅಂದರೆ, ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ನಮಗೆ ಯಾವಾಗಲೂ ಕೂಡ ಒಂದು ಒಳ್ಳೆ ಭಾವನೆ ಇರಬೇಕು ಅಂದರೆ thank you ಹೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಾನು ಎರಡು ಪುಸ್ತಕಗಳಲ್ಲೂ thank you ಅನ್ನೋ ಟಾಪಿಕ್ ಬಂದಾಗ ಹೇಳಿರ್ತೀನಿ ಇದನ್ನು. ಅದೇನು ಅಂದರೆ, ನಮ್ಮ ಮನೆ ಹೆಸರೇ thank you ನಿವಾಸ ಅಂತ ನಾನು ಪ್ರತಿ ಕಡೆ ಹೇಳ್ತಾ ಇರ್ತೀನಿ. ಯಾಕೆ ಅಂದರೆ ಮನೆಗೆ ಏನು ಹೆಸರಿಡೋಣ ಅಂತ ನಾವು ಮಾತಾಡಬೇಕಾದ್ರೆ ನನ್ನ ಥಾಟ್ ಬಂದಿದ್ದು ಒಂದೇ, ನನ್ನ ಹಸ್ಬೆಂಡ್ ಹತ್ರ ಶೇರ್ ಮಾಡಿದೆ, thank you ನಿವಾಸ ಅಂತ ಇಡೋಣ. Because ನಮ್ಮ ಜೀವನದಲ್ಲಿ ಈ ಮನೆ ತೊಗೊಳೋದಕ್ಕೆ ಹುಟ್ಟಿದಾಗಿಂದ ತಂದೆ ತಾಯಿ ಜನ್ಮ ಕೊಟ್ಟಿದ್ದಕ್ಕೆ ನಾವು ಭೂಮಿಗೆ ಬಂದ್ವಿ. ಸೊ ನಮಗೆ ಈ ಕಂಪ್ನಿ ಸಿಕ್ಕಿದ್ದಕ್ಕೆ, ನಮಗೆ ಕೆಲಸ ಸಿಕ್ಕಿದ್ದಕ್ಕೆ ನಾವು ದುಡ್ಡನ್ನು ಸಂಪಾದನೆ ಮಾಡಿದ್ವಿ. ಆ ದುಡ್ಡನ್ನು ಸಂಪಾದನೆ ಮಾಡೋದಕ್ಕೆ ನಮ್ಮ ಜೊತೆ ಏನು ಕೋ ಪಾರ್ಟ್ನರ್ಸ್ಗಳು ಇರೋದಕ್ಕೇ ನಾವು ದುಡ್ಡನ್ನು ಸಂಪಾದನೆ ಮಾಡಿದ್ವಿ. ಆ್ಯಂಡ್ ಈ ಥರ ಎಲ್ಲನೂ ನೋಡ್ತಾ ಹೋದಾಗ ಆಮೇಲೆ ನಾವು ನಮಗೆ ಈ ಕೆಲಸ ಮಾಡೋದಕ್ಕೆ ಹೇಳ್ಕೊಟ್ಟಂಥವರಿಗೆ, ನಮಗಿದನ್ನು ಪರಿಚಯ ಮಾಡಿಸಿದವರಿಗೆ, ಅವರಿಂದನೇ ನಾವು ಇದೆಲ್ಲ ಮಾಡ್ಕೊಂಡಿದ್ದು. ಹಾಗಾಗಿ ಮನೆ ಹೆಸರೇ thank you ನಿವಾಸ ಅಂತ ಇಟ್ಬಿಡೋಣ. ಎಲ್ಲ ಕೂಡ ಗ್ರ್ಯಾಟಿಟ್ಯೂಡಿಂದನೇ ಈ ಮನೆ ಬರಲಿ. ಆ್ಯಂಡ್ ಈ ಮನೆಗೆ ತುಂಬ ಗ್ರ್ಯಾಟಿಟ್ಯೂಡ್ ಹೇಳೋಣ. ಯಾಕಂದರೆ ಮನೆ ಕಟ್ಸಿರೋ ಅಂಥ ಏನು ಮನೆ ಕಟ್ ಕಟ್ಟಿರೋ ಅಂಥ ಇಂಜಿನಿಯರ್ ಆಗಿರ್ಬೋದು, ಆ್ಯಂಡ್ ಗಾರೆ ಕೆಲಸ ಮಾಡಿರೋರಾಗಿರ್ಬೋದು, ಅಲ್ಲಿ ನೀರು ಹಾಕಿರೋರಾಗಿರ್ಬೋದು, ಯಾರೇ ಆಗಿರ್ಬೋದು, ಆ ಮನೆಗೆ ಎಷ್ಟು ಗ್ರ್ಯಾಟಿಟ್ಯೂಡ್ ಹೇಳ್ತೀವೋ ಆ ಮನೆಯ ಹಿಂದೆ ಇರುವಂಥ ಶ್ರಮಗಳಿಗೂ ನಾವು ಅಷ್ಟೇ ಗ್ರ್ಯಾಟಿಟ್ಯೂಡ್ ಹೇಳಬೇಕು. ದುಡ್ಡು ಕೊಟ್ಟಿದ್ದೀವಿ, ಕೆಲಸ ಮಾಡ್ತಾರೆ, ನಾವು ಕೆಲಸ ಮಾಡ್ತೀವಿ, ಅವ್ರು ದುಡ್ಡು ಕೊಡ್ತಾರೆ, ಇದೆಲ್ಲ ಬೆಲೆ ಕಟ್ಬೋದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ವ್ಯಾಲ್ಯೂ ಕೊಡೋಕ್ಕಾಗಲ್ಲ, ಅದಕ್ಕೆ ನಾವು ವ್ಯಾಲ್ಯೂ ಮೌಲ್ಯ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಮೌಲ್ಯಕ್ಕೆ ಒಂದೇ thank you. ಹಾಗಾಗಿ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು thank you ಅನ್ನೋದು ನಿಮ್ಮ ಒಳಗಡೆ ಇರಬೇಕು, ಗುರುತಿಸ್ಕೋಬೇಕು. ಆಗಲೇ ನಾವು ನೆಮ್ಮದಿಯಾಗಿರೋಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ಈ ಒಂದು ಇದರಲ್ಲಿ ಈ ಗ್ರ್ಯಾಟಿಟ್ಯೂಡ್ ಬಹಳ ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ನಾನು. ಆ್ಯಂಡ್ ಈಗ ರೀಸೆಂಟಾಗಿ ಹೇಳೋದಾದರೆ ನನ್ನ ಮಗಂದು ಪ್ರೀ ನರ್ಸರಿ ಕಂಪ್ಲೀಟ್ ಆಯಿತು. ಓಕೆ, ಇಂಜಿನಿಯರಿಂಗ್ ಡಾಕ್ಟ್ರ್ ಕಂಪ್ಲೀಟ್ ಆದಂಗೆ ಹೇಳ್ತಾ ಇದ್ದೀನಿ ಅನ್ಕೊಂಬೇಡಿ. ಅವನು ಮೊದಲನೇ ಮೊದಲನೇ ಸ್ಕೂಲ್, ಓಕೆ, ಅವನು ಫಸ್ಟು ನೋಡಿದಂಥ ಸ್ಕೂಲ್. ನಾನು ಕಿಡ್ಸಿ ಎಲ್ಲೂ ಹಾಕಲೇ ಇಲ್ಲ, ಡೈರೆಕ್ಟ್ಲಿ ಪ್ರೀ ನರ್ಸರಿಗೆ ಹಾಕಿದ್ದು. ಸೊ ಮತ್ತೆ ಅವನ ಏಜ್ ಇನ್ನೂ ಚಿಕ್ಕದು, ಮತ್ತೆ ಪ್ರೀ ನರ್ಸರಿ ಹೋದ್ರೂ ಪರವಾಗಿಲ್ಲ, ಸೊ ಪ್ರೀ ನರ್ಸರಿನೇ ಮಾಡಲಿ ಅಂತ ಹಾಕಿದ್ದು. ಸೊ ಅವ್ನ ಮೊದಲನೇ ಸ್ಕೂಲ್, ಓಕೆ, ಅವನ ಜೀವನದಲ್ಲಿ ಸ್ಕೂಲ್ ಅನ್ನೋದು ಮೊದಲನೇದು. ನೀವು ಯೋಚನೆ ಮಾಡಿ, ನಿಮ್ಮ ಮೊದಲನೇ ಸ್ಕೂಲ್ ಯಾವುದು ಅಂತ ಜಸ್ಟ್ ಯೋಚನೆ ಮಾಡಿ. ಓಕೆ, ಮೊದಲನೇ ಸ್ಕೂಲಿನ ಮೊದಲನೇ ಟೀಚರ್ ನಿಮಗೆ ನೆನಪಿದಾರಾ? ನಮಗೆ ಪ್ರೀ ನರ್ಸರಿಯಲ್ಲಿ, ಎಲ್ ಕೆ ಜಿಯಲ್ಲಿ ಹೇಳಿರೋ ಟೀಚರ್ಸ್ ನಮ್ಗೆ ನೆನಪಿದಾರಾ? ನಿಜಕ್ಕೂ ಹೇಳ್ತೀನಿ, ನಮಗೆ ನೆನಪಿದ್ದಾರೆ ಅಂದರೆ ಅದಕ್ಕೆ ಕಾರಣ ಒಂದು, ನಾವು ಅದೇ ಸ್ಕೂಲಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದರೆ ನೆನಪಿರುತ್ತೆ, ಅಂದರೆ ನೆನಪಿರ್ತಾರೆ. ಎರಡನೇದು, ನಮ್ಮ ಪೇರೆಂಟ್ಸ್ ಹೇಳ್ತಾ ಇರಬೇಕು ನಿಮ್ಮ ಟೀಚರ್ ಅವರು ಅಂತ. ಇಲ್ಲ ಅಂದರೆ ನಮಗೆ ನೆನಪಿರಲ್ಲ. ಇಲ್ಲ ನಮ್ಮ ಹತ್ರ ಫೋಟೋ ಇರಬೇಕು, ಈ ಟೀಚರ್ಸ್ದು ಫೋಟೋ ಇರಬೇಕು, ಅವ್ರ ಹೆಸರು ನೆನಪಿರಬೇಕು, ಅಥವಾ ನಾವು ಅವ್ರ ಜೊತೆ ಜಾಸ್ತಿ ಒಡನಾಟ ಇರಬೇಕು, ಅವಾಗ ಮಾತ್ರ ನಮ್ಗೆ ಅವ್ರ ಹೆಸರು ನೆನಪಿರುತ್ತೆ ಅಲ್ವಾ? ಸೊ ಈ ಒಂದು ನನ್ನ ಮಗನ ಪ್ರೀ ನರ್ಸರಿ ಕಂಪ್ಲೀಟ್ ಆಗಿದ್ದಕ್ಕೆ ಅವತ್ತು ಕೊನೆ ದಿನ. ಓಕೆ, ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇದು ಗ್ರೇಟ್ ಈಸ್ಟರ್ನ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಹೇಳಿ ನಮ್ಮನೆ ಹಿಂಭಾಗದಲ್ಲೇ ಇದೆ ಸ್ಕೂಲ್. ಕಾವ್ಯ ಮೇಡಮ್ ಮತ್ತು ಭಗವತಿ ಮ್ಯಾಮ್ ಅಂತ ನನ್ನ ಲೈಫಲ್ಲಿ ಇವರಿಬ್ಬರು ಒಂದು ರೀತಿ ಸ್ಪೆಷಲ್ ಅಂತ ಹೇಳ್ಬೋದು. ಸಿ, ನನ್ನ ಟೀಚರ್ ರಾಧಾ ಮ್ಯಾಮ್ ಅಂತ ಹೇಳಿ ನಾನು ಕಾವೇರಿ ಸ್ಕೂಲಲ್ಲಿ, Kaveri international school Kodigehalli gate ನನ್ನ ಮೊದಲ ಸ್ಕೂಲ್ ಅದು. ಆ ಸ್ಕೂಲಿನ ಟೀಚರ್ ರಾಧಾ ಅಂತ ಹೇಳಿ, ಅವರ ಆ ಸ್ಕೂಲಿನ ಓನರ್ ಸರ್ವಮಂಗಳ ಅಂತ ಹೇಳಿ ಅವ್ರು ನಂಗೆ ನೆನಪಿದ್ದಾರೆ. ಆಂಟಿ ಅಂದರೆ ಅಮ್ಮಗೆ ಕಾಂಟ್ಯಾಕ್ಟ್ ಇರೋದ್ರಿಂದ ನಮಗೂ ಅಟ್ಲೀಸ್ಟ್ ಗೊತ್ತಿದೆ. ಅಕ್ಕ ಶ್ವೇತಾ ಅಕ್ಕ ಅವರೆಲ್ಲರೂ ನಮ್ಗೆ ಪರಿಚಯ ಇದ್ದಾರೆ. ನಾನು ಮೊದಲನೇ ಸ್ಕೂಲ್ ಅದು. ನನಗೆ ನೆನಪಿರೋಕ್ಕೆ ಕಾರಣ ನಮ್ಮ ತಾಯಿ ಅದನ್ನು ನೆನ್ಪಿಟ್ಸ್ಕೊಂಡು ಬಂದಿದ್ದು, ನೀನು ಹಿಂಗೆ ಮಾಡ್ತಿದ್ದೆ ಅಂತ. ಸೇಮ್ ಆ್ಯಸ್ it is ನನ್ನ ಲೈಫಲ್ಲಿ ಇವರಿಬ್ಬರು ಕೂಡ ತುಂಬ ಇಂಪಾರ್ಟೆಂಟು, ಕಾವ್ಯ ಮ್ಯಾಮ್ ಮತ್ತು ಭಗವತಿ ಮ್ಯಾಮ್. ಕಾರಣ ಏನು ಅಂದರೆ ನನ್ನ ಮಗನ ಮೊದಲನೇ ಶಿಕ್ಷಕರು. ಓಕೆ, ಸಿ, ದುಡ್ಡು ಕೊಡ್ತೀವಿ, ಎಜುಕೇಷನ್ ಕೊಡ್ತಾರೆ ಟೀಚರ್ಸು, ಅವ್ರ ಕೆಲಸ ಹೇಳ್ಕೊಡ್ತಾರೆ, thank you ma'am ಅಂತೇಳಿ ಮರೆಯೋದಲ್ಲ. ಆ ಮಗುಗೆ ಈಗಲಿಂದನೇ ನಾವು ಪ್ರಾಕ್ಟೀಸ್ ಮಾಡಿಸ್ಬೇಕು. ನಿನಗೆ first A B C D ಕಲಿಸಿದ್ದು, ನಿನಗೆ ಸ್ಲ್ಯಾಂಟಿಂಗ್ ಲೈನ್ ಸ್ಟ್ಯಾಂಡಿಂಗ್ ಲೈನೆಲ್ಲ ಹೇಳ್ಕೊಟ್ಟಿದ್ದು, ನಿನಗೆ ಸಾಕಷ್ಟು ವಿಚಾರಗಳನ್ನು ಕಲಿಸಿದ್ದು ಇವರಿಬ್ಬರು ಅನ್ನೋದು. ಅವನು ಎಷ್ಟೇ ಗುರುಗಳು ಅವನ ಜೀವನದಲ್ಲಿ ಬಂದರೂ ಕೂಡ ಇವರಿಬ್ಬರಿಗೆ ಒಂದು ಸ್ಪೆಷಲ್ ಸ್ಥಾನ ಇರಬೇಕು. That is gratitude ಅಂತ. ಆವಾಗ ಮಾತ್ರನೇ ನಮ್ಮ ಜೀವನದಲ್ಲಿ ನಮ್ಮ ಮೊದಲನೇ ಕೆಲಸಕ್ಕೆ ಹೋಗಿದ್ದ ಜಾಗ, ನಮಗೆ ಆ ಕೆಲಸನ ಪರಿಚಯ ಮಾಡಿಸಿದಂಥ ವ್ಯಕ್ತಿ, ನನಗೆ ಆ ಕೆಲಸ ಶುರು ಮಾಡಿದಾಗ ಆ ಕೆಲಸನ ಹೇಳ್ಕೊಟ್ಟಂಥ ವ್ಯಕ್ತಿ, ಆ ಕೆಲಸಕ್ಕೆ ಹೋಗೋದಕ್ಕೆ ನನಗೆ ಸಪೋರ್ಟ್ ಮಾಡಿದಂಥ ವ್ಯಕ್ತಿ, ಆ ಕೆಲಸದಿಂದ ಬಂದ ತಕ್ಷಣ ನಾನು ನೋಡ್ಕೊತಿದ್ದಂಥ ವ್ಯಕ್ತಿ ಎಲ್ಲರೂ ನೆನಪಿಗೆ ಬರ್ತಾರೆ. ಆಗ ಎಲ್ಲರಿಗೂ ಗ್ರ್ಯಾಟಿಟ್ಯೂಡ್ ಹೇಳ್ಬೋದು. ಆವಾಗ ನಮಗೆ ಗೊತ್ತಾಗುತ್ತೆ ನನ್ನಿಂದನೇ ನಾನಾಗ್ಬಿಟ್ಟಿದ್ದೀನಿ ಅನ್ನೋ ಅಹಂ ಹೋಗಿ ಎಲ್ಲರಿಂದ ನಾನಾಗಿದ್ದೀನಿ ಅನ್ನೋ ಗ್ರ್ಯಾಟಿಟ್ಯೂಡ್ ಲೆವೆಲ್ ಜಾಸ್ತಿ ಆಗುತ್ತೆ ನಮ್ಮಲ್ಲಿ. ಸೊ ಹಾಗಾಗಿ ನನ್ನ ಮಗನಿಗೆ ಪ್ರೀ ನರ್ಸರಿ ಮುಗ್ದಿದ್ದಕ್ಕೆ ಆ ಟೀಚರ್ಸ್ಗೆ ಒಂದು ಗ್ರ್ಯಾಟಿಟ್ಯೂಡ್ ಲೆಟರ್ನ ಕೊಟ್ಟು ಬಂದ್ವಿ ನಾವು. ತುಂಬ ನೀಟಾಗಿ ಏನು ಅವ್ರಿಗೆ ಗ್ರ್ಯಾಟಿಟ್ಯೂಡ್ ಲೆಟರ್ ಟೈಪ್ ಮಾಡಿ, ಪಾಪು ಫೋಟೋ, ನನ್ನ ಮಗನ ಫೋಟೋ ಹಿಂದೆ ಪ್ರಿಂಟ್ ಆಗೋ ಥರ ಮಾಡಿ, ಅದನ್ನು ಅವ್ರಿಗೆ ಮೇಲ್ಗಡೆ ಅವ್ರ ಹೆಸರಿಗೆ dear Bhagavathi ma'am, dear Kavya ma'am ಅಂತೆಲ್ಲ ಹಾಕಿ ಅವ್ರಿಗೆ ಲೆಟರ್ನ ತಲುಪಿಸಿದೆ. ಲಾಸ್ಟ್ ಕೊನೆ ದಿನ ಹೋಗಿ ಕೊಡೋಕ್ಕೆ ನಾನು ಇರಲಿಲ್ಲ, ನಾನು ಬೇರೆ ಕಡೆ ಇದ್ದೆ. ಸೊ ನನ್ನ ಹಸ್ಬೆಂಡ್ ಕೊಟ್ಟು ಬಂದರು. ಸೊ ಇದು ಆಮೇಲೆ ಆ ಫೋಟೋ, ಅವ್ರ ಫೋಟೋ ಏನಿದೆ ಅದನ್ನು ನಾನು ನೀಟಾಗಿ ಅವ್ನ ಫೈಲಲ್ಲಿ ಹಾಕಿ ಇಟ್ಟಿದ್ದೀನಿ. Because ಅವನಿಗೆ ಆ ಆ ಟೀಚರ್ಸ್ನ ಯಾವತ್ತೂ ಮರಿಬಾರ್ದು, ಕರೆಕ್ಟ್ ಅಲ್ವಾ? ಇದು ಒಂದು ನೆನಪಲ್ಲಿದ್ದರೆ ಲೈಫಲ್ಲಿ ನಾವು ಎಷ್ಟೇ ಎತ್ತರಕ್ಕೆ ಹೋದರೂ ಕೂಡ ನಮ್ಮ ಹಿಂದೆ ಒಂದೊಂದು ಮೆಟ್ಲು ಹಾಕ್ಕೊಟ್ಟಿರ್ತಾರೆ ಅಲ್ಲ, ನಾವು ಎಷ್ಟೋ ಮೆಟ್ಲುಗಳನ್ನ ಹತ್ಕೊಂಡು ಹೋಗಿರ್ತೀವಿ, ಆದರೆ ಆ ಮೆಟ್ಲುಗಳೆಲ್ಲ ಮರ್ತುಬಿಟ್ಟು ಆ ಮೇಲಿರುವಂಥ ಸ್ಟೇಜ್ ಮಾತ್ರ ನಮಗೆ ನೆನಪಿರುತ್ತೆ. ಆ ಮೆಟ್ಲುಗಳನ್ನು ಮರಿಬಾರ್ದು. ನನಗೆ ಗ್ರ್ಯಾಟಿಟ್ಯೂಡ್ ಲಿಸ್ಟ್ ಹೇಳಕ್ಕೆ ಕೊಟ್ಬಿಟ್ರೆ ಮೇ ಬಿ ನಾನು ಹೋಲ್ ಡೇನೂ ಸಾಲಲ್ಲ, because ಅಷ್ಟು ಜನರದ್ದು ನಾನು ನನ್ನ ಹತ್ರ ಲಿಸ್ಟ್ ಇದೆ, ಬರೆದಿಟ್ಕೊಂಡಿದ್ದೀನಿ. ಎಲ್ಲರೂ ಕೂಡ ನನ್ನ ಫ್ರೆಂಡ್ಸು, ನನಗೆ ಸಪೋರ್ಟ್ ಮಾಡಿದವರು, ಕೆಲವರು ನನಗೆ ಗೊತ್ತೇ ಇರಲ್ಲ. ಸೊ ಅಂದರೆ ಲೈಕ್ ನನಗೆ ಇಂಡೈರೆಕ್ಟ್ಲಿ ತುಂಬ ಸಪೋರ್ಟ್ ಮಾಡಿರ್ತಾರೆ. ಸೊ ಅವ್ರದ್ದು ಕೂಡ ಅಂದರೆ ಪರೋಕ್ಷವಾಗಿ ಸಹಾಯ ಮಾಡಿದವ್ರಿಗೂ ಕೂಡ thank you ಅಂತ ಬರೆದಿಟ್ಕೊತೀನಿ. ಇದು ಸೀರಿಯಸ್ಲಿ ಆ್ಯಂಡ್ ಎವ್ರಿ ಡೇ ನಾನು ಗ್ರ್ಯಾಟಿಟ್ಯೂಡ್ ಮಾಡ್ತೀನಿ. ಇದು ನನಗೆ ತುಂಬ ಪೀಸ್ಫುಲ್ ಕೊಡುತ್ತೆ. ಯಾವುದಾದ್ರೂ ಒಂದು ಟೈಮಲ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿನ ಬೈಬೇಕು ಅನ್ಸಿದ್ರೆ, ಜಗಳ ಆಡಬೇಕು ಅನ್ಸಿದ್ರೆ, ಏನಾದರೂ ಹೇಳಬೇಕು ಅನಿಸಿದ್ರೆ ಮತ್ತೆ ನಾನು ಯೋಚನೆ ಮಾಡ್ತೀನಿ, ಆ ವ್ಯಕ್ತಿಯಿಂದ ನನಗೇನು ಸಿಕ್ಕಿದೆ ಅದನ್ನು ನೋಡೋಣ, ಗ್ರ್ಯಾಟಿಟ್ಯೂಡ್ ಹೇಳೋಣ, ಎನಫ್. ಮಿಕ್ಕಿದ್ದು ಅವ್ರಿಗೆ ಬಿಟ್ಟಿದ್ದು. ಲೈಕ್ ಅವ್ರಿಗೆ ನಮ್ಮ ಮೇಲೆ ಗ್ರ್ಯಾಟಿಟ್ಯೂಡ್ ಇರಬೇಕು ಅಂತ ಏನಿಲ್ಲ, ಅದು ನಮ್ಮ ನಮ್ಮ ವ್ಯಕ್ತಿತ್ವ. ಸೊ ನಾವು ಅವ್ರ ಮೇಲೆ ಗ್ರ್ಯಾಟಿಟ್ಯೂಡ್ ಇಟ್ಕೊಂಡು ಆರಾಮಾಗಿರೋದ್ರಿಂದ ನಾವು ನೆಮ್ಮದಿಯಾಗಿರ್ತೀವಿ. ಗ್ರ್ಯಾಟಿಟ್ಯೂಡಿಂದ ಎಷ್ಟೆಲ್ಲ ಇದೆ ಅಂತ ಗೊತ್ತಾಯ್ತಲ್ವಾ? ಗ್ರ್ಯಾಟಿಟ್ಯೂಡ್ ಬಗ್ಗೆ ಸಾಕಷ್ಟು ಡೀಪ್ ಇದೆ, ಅದರಿಂದ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ, ತುಂಬ ಇದೆ. ನೋಡೋಣ ನೆಕ್ಸ್ಟ್ ವರ್ಕ್ಶಾಪ್ಸ್ಗಳಲ್ಲಿ ಏನಾದರೂ ಸಾಧ್ಯ ಆದರೆ ಮಾತಾಡೋಣ. ಸಾಧ್ಯ ಆದರೆ ಅಲ್ಲ, ಗ್ರ್ಯಾಟಿಟ್ಯೂಡ್ ಕಂಪಲ್ಸರಿ ನಾವು ಮಾಡಿಸ್ತೀವಿ. ಹಾಗಾಗಿ ಗ್ರ್ಯಾಟಿಟ್ಯೂಡ್ ಲಿಸ್ಟ್ನ ಮಾಡಿ ನಿಜವಾಗ್ಲೂ ಲೈಫ್ನ ತುಂಬ ಹ್ಯಾಪಿಯಾಗಿ ಲೀಡ್ ಮಾಡ್ಬೋದು. Thank you.